ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಹೊರಡ್ತಾ ಇರೋದು ಟ್ರಿಪ್ಪು ದಾಂಡೇಲಿಗೆ. ನನಗೆ ಅಕ್ಷಯ್ ಡ್ರಾಪ್ ಮಾಡೋಕ್ಕೆ ಬಂದಿದ್ದ. ನಾನು ಬೆಂಗಳೂರಿಂದ ನೇರ ಗದಗ ಹೋಗ್ತಾ ಇದ್ದೀನಿ. ಸಿಂಧನೂರಿಂದ ಎಲ್ಲ ನಮ್ಮ ಫ್ರೆಂಡ್ಸು ಬರ್ತಾರೆ, ಅಲ್ಲಿಂದ ಬಂದು ನಮಗೆ ಪಿಕಪ್ ಮಾಡ್ತಾರೆ. ನೋಡಿ, ಲಕ್ಕುಂಡಿಯಲ್ಲಿ ಈ ಚಂದ್ರನ ಬೆಳಗ್ಗೆ ಎದ್ದು ಚಂದ್ರನ ನೋಡೋದೇ ಎಷ್ಟೋ ಆನಂದ. ಇವಾಗ ಗದಗ ಬಂದೆ, ಬೆಳಗ್ಗೆ ಎದ್ದು ಊರು ನೋಡೋದೇ ಎಷ್ಟೋ ಚಂದ ಇರುತ್ತೆ. ಸೂಪರ್ ವೆದರ್ ಇರುತ್ತೆ, ಗಾಳಿ, ಅದೊಂದು ನೆಕ್ಸ್ಟ್ ಲೆವೆಲ್ ಫೀಲಿಂಗು. ಇವಾಗ ಬೆಟಗೇರಿಗೆ ಬಂದೆ, ನಮ್ಮ ಅಂಬಾಭವಾನಿ ದೇವಸ್ಥಾನ ದರ್ಶನ ಮಾಡ್ಕೊಂಡು, ಪುಟ್ಟರಾಜ ಸ್ವಾಮಿಯವರ ದರ್ಶನ ಪಡ್ಕೊಂಡು ಎಲ್ಲರೂ ಸೇರಿ ದೀಪಾ ಇಡ್ಲಿಗೆ ಹೋದ್ವಿ. ಇದಂತೂ ಫುಲ್ ಫೇಮಸ್ಸು. ಇಲ್ಲಿ ಸರಿಯಾಗಿ ಬ್ಯಾಟಿಂಗ್ ಮಾಡಿದ್ವಿ. ಇಲ್ಲಿ ಇಡ್ಲಿ, ಪುಡಿ ಇಡ್ಲಿ, ವಡೆ, ಚಟ್ನಿ ಕೊಡ್ತಾರೆ. ಅಪ್ಪ, ಅದಂತೂ ತಿನ್ನೋದೇ ಒಂಥರ ಖುಷಿ. ಇವಾಗ ನಮ್ಮದು ಇನ್ನೊಂದು ಟೀಮ್ ಬಂತು, ವಿನೋದ್ ಬಾಂಡಿಗೆ, ಪ್ರಶಾಂತು ಎಲ್ಲರೂ ಎಲ್ಲ.
B to B season.
ಮತ್ತೆ ಹೋಗ್ತಾ ದಾರಿಯಲ್ಲಿ ಮಿಶ್ರಾ ಪೇಡ ಕಾಣ್ತು. ಇವರಂತೂ ದೊಡ್ಡ ಸಾಮ್ರಾಜ್ಯನೇ ಕಟ್ಬಿಟ್ಟಿದ್ದಾರೆ ಇಲ್ಲಿ. ಇಲ್ಲಿ ಹೋಗ್ತಾ ಹೈವೇಲಿ ಮಾತ್ರ ನೋಡಿದ್ರೇನೆ ಖುಷಿ ಆಗ್ಬೇಕು, ಆ ಥರ ಕಟ್ಟಿದ್ದಾರೆ.
ಉದ್ರೆ ಶಾಂಪಲ್ ನೋಡಕತ್ತಾರ ನಮ್ಮ ಹುಡ್ರು. ಏನ್ ಬೇಕು?
ಪಾಕ್ ಅಂತ ಹೇಳಿ ಸ್ಪೆಷಲಿ ಮೇಡ್ ಬೈ ಮಿಶ್ರಾ ಪೇಡ.
ಚಲೋ ಐತಲ್ಲ?
ನಾವಿವಾಗ ಟೇಸ್ಟ್.
ಹೆಂಗೈತೆ?
ಅದೇ ತಾನೇ ಕುಂದ ಫ್ರೆಶ್ ರೆಡಿ ಆಗಿತ್ತು. ಎಲ್ಲರೂ ಸೇರಿ ಅದು ಕುಂದ ನೋಡಿದ ತಕ್ಷಣ ಬಾಯಲ್ಲಿ ನೀರು ಬರೋಕ್ಕೆ ಸ್ಟಾರ್ಟ್ ಆಯಿತು. ಎಲ್ಲರೂ ಸೇರಿ ತಿಂದೇ ಬರೋಣ ಅಂತ ಎಲ್ಲರೂ ತೊಗೊಂಡು ಒಂದು ಕಾಲು ಕೆ ಜಿ ತೊಗೊಂಡು ಎಲ್ಲ ಸ್ವಲ್ಪ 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 ತಿಂದರೆ ಸೂಪರಾಗಿ ಟೇಸ್ಟ್ ಇತ್ತು. ಮಾತ್ರ ಯಾರು ಬಿಡೋಕ್ಕೆ ರೆಡಿ ಇಲ್ಲ. ಬೇಗ ಬರ್ರೋ ಅಂದ್ರೂ ಯಾರು ಬರೋಕ್ಕೆ ರೆಡಿ ಇರಲಿಲ್ಲ ಹುಡುಗರು. ಮತ್ತು ಇವಾಗ ಡೈರೆಕ್ಟಾಗಿ ದಾಂಡೇಲಿ ಕಡೆ ಹೊರಟು ನಮ್ಮ ಟ್ರಿಪ್ಪು ಹೋಗ್ತಾ ಇದೀವಿ. ಎಲ್ಲ ಬಿಸಿಲಿಗೆ ಗಿಡಗಳೆಲ್ಲ ಒಣಗಿ, ಬಿಸಿಲಂತೂ ಹೆವಿ ಬಿಸಿಲು. ಬಟ್ ಈ ಸೀಸನಲ್ಲಿ ಹೆವಿ ಬಿಸಿಲು, ರೋಡ್ಗಳೆಲ್ಲ ಖಾಲಿ ಖಾಲಿ. ನಮಗೆ ಮಾತ್ರ ಫುಲ್ ಜಾಲಿ ಜಾಲಿ. ಇವಾಗ ಮತ್ತೆ ನಮ್ಮ ರೆಸಾರ್ಟ್ಗೆ ಹತ್ತಿರ ಬಂದ್ವಿ. ನಾವು ಮಾಡಿರುವಂಥ ರೆಸಾರ್ಟ್ ಹೆಸರು ಮನೋಮಯ ಅಂತೇಳಿ. ನಮ್ಮೊಬ್ಬರು ಸ್ನೇಹಿತರು ಸಜೆಸ್ಟ್ ಮಾಡಿದರು ಈ ರೆಸಾರ್ಟ್ಗೆ. ಬಟ್ ಇವರು ಹೋಗೋ ಪ್ಲೇಸ್ ಮಾತ್ರ ಸೂಪರ್ ಅಡ್ವೆಂಚರ್ ಆಗೇ ಇತ್ತು. ಎಲ್ಲ ದೊಡ್ಡ ವಿಶಾಲವಾಗಿದೆ ಇದು ಮನೋಮಯ ಅಂತ ರೆಸಾರ್ಟು. ಯಾರಿಗಾದರೂ ದಾಂಡೇಲಿಗೆ ಹೋಗ್ಬೇಕಾದ್ರೆ ಈ ರೆಸಾರ್ಟ್ನ ನೀವು ಸೆಲೆಕ್ಟ್ ಮಾಡ್ಬೋದು. ತುಂಬ ಚೆನ್ನಾಗಿದೆ ಆ್ಯಂಬಿಯನ್ಸು, ಇಲ್ಲಿ ಗಿಡಗಳು ಮತ್ತು ರೂಮ್ಗಳೆಲ್ಲ ತುಂಬ ನೀಟ್ ಅಂದರೆ ನೀಟು. ಇದು ನೋಡೋದೇ ಒಂಥರ ಖುಷಿ ಆಗುತ್ತೆ. ಈ ಮನೆಗಳೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ.
ಇದೆಲ್ಲ ಟೆಂಟ್ಗಳು. ಬಟ್ ಟೆಂಟ್ಗಳೆಲ್ಲ ಈ ಸೀಸನಲ್ಲಿ ಅಷ್ಟೆಲ್ಲ ಸೂಟ್ ಆಗಲ್ಲ. ಎ ಸಿ ಇದೆ, ಬಟ್ ಆದರೂ ತುಂಬ ಕಷ್ಟ. ಮತ್ತು ಮಧ್ಯಾಹ್ನ ಊಟನೂ, ಇವರು ಊಟ ಮಾತ್ರ ಸ್ಪೆಷಲಿ ಹೇಳ್ಬೇಕಂದ್ರೆ ಅಲ್ಟಿಮೇಟ್ ಊಟ. ನನಗಂತೂ ತುಂಬ ಖುಷಿ ಆಯಿತು ಇವ್ರ ಊಟ ಎಲ್ಲ ನೋಡಿ. ನಮ್ಮ ಫ್ರೆಂಡ್ಸ್ಗೂ ತುಂಬ ಇಷ್ಟ ಆಯಿತು. ನಾನ್ ವೆಜ್ಜು ವೆಜ್ಜು ಎಲ್ಲ ಸಿಗುತ್ತೆ. ಮತ್ತು ಇವಾಗ ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಅಡ್ವೆಂಚರ್ಗೆ ಹೊರಟಿದ್ದೀವಿ ಈಗ. ಇವಾಗ ರಿವರ್ ರಾಫ್ಟಿಂಗಿಗೆ ಬಂದಿದ್ದೀವಿ. ರಿವರ್ ರಾಫ್ಟಿಂಗಲ್ಲಿ ಮಾತ್ರ ಒಳ್ಳೆಯ ಎಕ್ಸ್ಪೀರಿಯೆನ್ಸು. ಫಸ್ಟ್ ಅಂತೂ ಇದೆಲ್ಲ ನೋಡಿ ನಮಗಂತೂ ಭಯನೇ ಆಗೋಯ್ತು, ಎಲ್ಲಾದರೂ ಬಿದ್ದರೆ ಗಿದ್ರೆ ಹೆಂಗಪ್ಪ ಅಂತ ಹೇಳಿ. ಬಟ್ ಅದು ಒಬ್ಬೊಬ್ರು ಒಬ್ಬೊಬ್ಬರು ಧೈರ್ಯ ತುಂಬಿಕೊಂಡು ಹೊರಟ್ವಿ.
ನೋಡಿ ಬ್ರೋ ಒಂದ್ಸತಿ ಎಲ್ಲ ಟೀಮ್, hi team.
ಹೆಂಗೋ ಹಿಂಗೆ ಸೇರಿ ಬಂದೇ ಬಿಟ್ವಿ. ನೋಡಿ river ರಾಫ್ಟಿಂಗ್ ಅನುಭವ ಹೇಗಿರುತ್ತೆ ಅಂತೇಳಿ ನಿಮಗೆ ಡೀಟೇಲ್ಸ್ ಪಿನ್ ಟು ಪಿನ್ ತೋರಿಸ್ತೀವಿ ನೋಡಿ.
Okay bro, jump ಮಾಡಿ ಬ್ರೋ, ಹಾರಿ
ನಮ್ಮ ಮುರಳಿ ಜಂಪು,
ಸರ್. ನೆಕ್ಸ್ಟು ಅದು ತೆಗೆದಿಟ್ಬಿಡಿ, ಹೋದರೆ ಸಿಗಲ್ಲ, ಹೋದರೆ ಸಿಗಲ್ಲ.
ಪ್ರಶಾಂತ.
ಆ ಈ ಕಡೆ ಒಂದ್ ಸೈಡ್, ಒಂದ್ ಸೈಡ್ ಸರ್, ಹಾರಿ ಸರ್. ಹಾ ಇಡಿ ಸರ್, ಹಾರಿ ಸರ್. ಓಕೆ ಹಾರಿ ಸರ್. ಹಾ ಸರ್, ಇಲ್ಲೇ ಹಾರ್ಬಿಡಿ, ಹಾರಿ ಸರ್. ಎಂಬತ್ತಡಿ ಮೇಲಿದೆ ಸರ್, ಹಾರಿ. ಎಲ್ಲ ಒಂದ್ ಕಡೆ ಬನ್ನಿ ಸರ್, ಇಲ್ಲಿ ಮೇಲೆ ಸರ್. ಹಾಗೆ ಕೈ ಆಡಿಸಿ ಮೇಲ್ ಬನ್ನಿ, ಕೈ ಆಡಿಸಿ ಮೇಲೆ ಹೋಗಿ, ಹೋಗಿ ಆರಾಮ್ ಹೋಗಿ, ಕೈ ಆಡಿಸಿ ಸ್ಲೋ ಹೋಗಿ. ಇಲ್ಲ ಹೋಗ್ರಿ ಸರ್, ಎಲ್ಲಿ ಹೋಗಲ್ಲ ನೀವು, ಹೋಗಿ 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 ಸರ್ ನೀವು. ಓಕೆ ಬ್ರೋ, ಹಾಗೆ ಕೈ ಆಡಿಸಿ ಬನ್ನಿ
ಬ್ರೋ ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ. ಬ್ರೋ ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
Sir. Sir.
Bro bro ಅಲ್ಲೇ ಇರಿ, ಅಲ್ಲೇ ಇರಿ ಬ್ರೋ, ಬನ್ನಿ ಎಲ್ಲ ಇಲ್ಲಿ. ಹಾ ಬ್ರೋ ಇಲ್ಲಿ ನೋಡಿ bro, hi bro, hi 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 team team okay ready team ಎಲ್ಲರೂ ಮಾಡಿ, ಫಾರ್ವರ್ಡ್ ಮಾಡಿ ಸರ್, ಫಾರ್ವರ್ಡ್ ಸರ್, ಬ್ಯಾಕ್ವರ್ಡ್ ಮಾಡ್ತಾ ಇದ್ದೀರಾ ನೀವು ಸರ್? ಮುಂದೆ ನೀವು ಹಿಂದೆ ಮಾಡ್ತಾ ಇದ್ದೀರಾ? ಹಾ ಹೇಳಿರಿ, ಆನ್ ಇದೆ ಇಲ್ಲಿ. <laughs> ಮಾಡಿ ಮಾಡಿ, ಫಾರ್ವರ್ಡ್ ಮಾಡಿ ಜೋರಾಗಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಕಾಲಿ ಮಾತಾ ಕಿ. ತ್ರೀ. ಓಕೆ, ಪೆಡಲ್ ಎಲ್ಲ ಬೋಟ್ ಒಳಗೆ ಇಟ್ಬಿಡಿ ಸರ್. ಟೀಮ್ ಓಕೆ, ರೆಡಿನಾ ಎಲ್ಲರೂ? ಬೋಲೋ ಜೈ ಕಾಳಿ, ಜೈ ಶ್ರೀರಾಮ್, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಓಕೆ, ವಿಡಿಯೋ ಆನ್ ಇರುತ್ತೆ ಸರ್, ವಿಡಿಯೋ ಕಂಟಿನ್ಯೂ ಇರುತ್ತೆ ಸರ್. ಹಾರ್ನ್ಬಿಲ್ ಸರ್, ಪೆಡಲ್ ಯಾರು ಮಾಡಬೇಡಿ sir. Okay team, forward forward fast forward forward ಅಣ್ಣ, fast. Okay, stop and get down, get down.
Ready, forward team. Sir, right side fast ಮಾಡಿ. Bye, back pedal, back back. ಆ ಫಾರ್ವರ್ಡ್ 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 ಸರ್, ಮಾಡಿ ಸರ್. ರೈಟ್ ಸೈಡು ಸರ, ಈ ಕಡೆ ಪೆಡ್ಲಿಂಗ್ ಇಲ್ಲ ಸರ್. ಫಾರ್ವರ್ಡ್ ಮಾಡಿ, ಮುಂದೆ ಹೋಗೋಣ. ಮಾಡಿ ಸರ್, ಫಾರ್ವರ್ಡ್ ಮಾಡಿ, ಮುಂದೆ ಹೋಗೋಣ. ಓಕೆ, ಸ್ಟಾಪ್. ಎಲ್ಲೂ ಹೋಗಲ್ಲ ಸರ್, ಜಾಕೆಟ್ ಇದೆ ಸರ್, ಸೇಫು. ಯಾರಿಲ್ಲ ಸರ್, ನಾವೇ ಹೋಗೋದು ಸರ್. ಅದು ಅಡ್ವೆಂಚರ್ ಸರ್, ಫನ್ ಚೆನ್ನಾಗಿರತ್ತೆ.
ನಮಗೆ ಇದ್ದು ನಮ್ಮ ಜೊತೆಗೆ ಇದ್ದು ಮಾಡ್ತಾವ್ರೆ.
ಮಾಡಿ ಸರ್ forward.
ನಿಮ್ಮ ಮಕ್ಕಳು ತಣ್ಣಗ ಇರ್ಲಿ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
Stop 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 stop. Back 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 back. Get down.
खत्म, bye bye, tata, good bye, गया.
ನಮ್ಮ ತಾಯಿ ಊಟ ಮಾಡಲ್ಲಣ್ಣ. ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಆ್ಯಕ್ಟಿವಿಟೀಸ್ ಎಲ್ಲ ಮುಗಿಸ್ಕೊಂಡು ರಾತ್ರಿ ಫೈರ್ ಕ್ಯಾಂಪ್ ನಡೀತು. ಫೈರ್ ಕ್ಯಾಂಪ್ ಅಂತೂ ಅಲ್ಟಿಮೇಟ್ ಆಗಿತ್ತು. ಎಲ್ಲ ಫ್ರೆಂಡ್ಸ್ ಎಲ್ಲ ಸೇರಿ ಎಲ್ಲ ಊಟ ಗೀಟ ಮುಗಿಸ್ಕೊಂಡು, ಪಾರ್ಟಿ ಮುಗಿಸ್ಕೊಂಡು, ನೈಟ್ ಎಲ್ಲರೂ ಒಂದು ಎರಡು ಗಂಟೆವರೆಗೂ ವಾಕಿಂಗ್ ಮಾಡಿಕೊಂಡು, ಎಲ್ಲ ಕಷ್ಟ ಸುಖ ಮಾತಾಡಿಕೊಂಡು ಮಲ್ಕೊಂಡು, ಬೆಳಗ್ಗೆ ಎದ್ದರೆ ಸುಂದರವಾದ ಒಂದು ಪರಿಸರ. ಅಂದರೆ
ಮಂಜಿತ್ತು, ಲೈಟಾಗಿ ಮಂಜು, ಒಂದು ಕ್ಲೈಮೇಟ್ ಅಂತೂ ಅಲ್ಟಿಮೇಟ್ ಆಗಿತ್ತು. ಮತ್ತು ಬೆಳಗ್ಗೆ ಎದ್ದ ತಕ್ಷಣವೇ ಎಲ್ಲರೂ ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ಮತ್ತು ಗೈಡ್ ಜೊತೆ ನಾವು ಎಲ್ಲ ಟ್ರಕ್ಕಿಂಗ್ ಹೊರಟ್ವಿ. ಟ್ರಕ್ಕಿಂಗ್ ಅಂತೂ ಒಂದು ಒಳ್ಳೆ ಅಂದರೆ ಒಳ್ಳೆ ಅನುಭವ. ಆ ತಂಪು ಗಾಳಿ, ಆ ಸುತ್ತ ಬೆಟ್ಟ, ಒಂಥರ ಫುಲ್ ಕಾಡಲ್ಲಿ ಹೆಂಗಂದರೆ ನಾವು ಅಷ್ಟೇ, ಫುಲ್ಲು ಪೀಸ್ ಆಫ್ ಮೈಂಡು, ಯಾರೂ ಸಹ ಇರಲಿಲ್ಲ. ಬರೀ ಪಕ್ಷಿಗಳ ಧ್ವನಿ, ಕೋಗಿಲೆ ಕೂಗುಗಳು, ಮತ್ತು ಪ್ರಾಣಿಗಳು, ಮತ್ತು ಅದೇ ಥರ ಎಲ್ಲ ನಮ್ಮ ಫ್ರೆಂಡ್ಸ್ಗಳ ಮಾತುಗಳು ಎಲ್ಲ ಬೆಳಗಾವಿಯಿಂದ ಎಲ್ಲ ಕಡೆಯಿಂದನೂ ಬಂದಿದ್ದರು. ತುಂಬ ಜನ ಪರಿಚಯ ಆದರು. ಮತ್ತು ಬಂದ್ವಿ ಕಾಳಿ ನದಿ ಹತ್ರ. ಅದಂತೂ ಆಸಮ್, ಆಸಮ್ ಅಂದರೆ ಆಸಮ್. ಅದಕ್ಕೆ ಪರಿಸರ ಅಂದರೆ ಪರಿಸರನೇ, ಪೀಸ್, ಫುಲ್ ಪೀಸ್. ಎಲ್ಲ ಫ್ರೆಂಡ್ಸ್ಗಳ ಜೊತೆ ಆರಾಮಾಗಿ ನೆಮ್ಮದಿಯಾಗಿ ಕೂತ್ಕೊಂಡು ಹಾಗೆ ಅಲ್ಲಿ ಯಾರೋ ಒಬ್ಬರು ಮೀನುಗಳು ಹಿಡಿತಾಯಿದ್ರು, ಚಿಕ್ಕ ಚಿಕ್ಕ ಮೀನುಗಳು. ಎಲ್ಲರೂ ನೋಡಿ ತುಂಬ ಖುಷಿಪಟ್ಟರು. ಎಲ್ಲ ನಾವು ನೋಡಿ ಹಿಡ್ಕೊಂಡು ಆಮೇಲೆ ಅವೆಲ್ಲ ನೀರು ಬಿಟ್ಬಿಟ್ವಿ. ಮತ್ತು ಹಂಗೆ ಬರಬೇಕಾದ್ರೆ ಒಂದು ಅಳಿಲು ಸಿಕ್ತು ದೊಡ್ಡದು.
ನಕೋ ನಕೋ ಚೋಡ್ ನಕೋ ಚೋಡ್ ನಾ ಚೋಡ ಚೋಡದು ಮಸ್ತ್ ಅದು.
ಅದು ಸಹ ತನ್ನ ಉಪಹಾರವನ್ನು ಮಾಡ್ತಾಯಿತ್ತು. ನೋಡಿ ಖುಷಿ ಆಯಿತು. ಹಂಗೆ.
ಹಾಂ, ಕವಳಿ ಅಣ್ಣ, ಓ ಸೂಪರ್ ಕಾಡು ಕವಳಿ ಅಣ್ಣ. ಕಾಡಿಂದ್ರಿ ಇದು, ಕಾಡು ಕವಳಿ ಹುಳಿ ಐತ್ರಿ. ಹ್ಞೂ
ನಮ್ಮಲ್ಲಿ ಇದಕ್ಕೆ ಕವಳಿಯನ್ನು ಕನ್ನಡದಲ್ಲಿ ಕರೀತಾರೆ.
ಹೌದು.
ಇದು ಈ ಸೀಸನ್ ಅಲ್ಲಿ ಸಿಗತ್ತೆ.
ಹ್ಞೂ
ಬಟ್ ಇದು ಇವಾಗ ಹಸಿ ಇದೆ.
ಓಕೆ.
ಇದು ಫುಲ್ ಬ್ಲ್ಯಾಕ್ ಇದ್ದವಾಗ ಸ್ವೀಟ್ ಇರುತ್ತೆ. ಇದು ಬೇರೆ ಟೈಪು.
ಹ್ಞೂ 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 ಈಗ ತಿನ್ಬೋದಲ್ಲ?
ಹಾಂ ಸರ್.
ಸೂಪರ್ ಅದಾವ ಆಯುರ್ವೇದಿಕ್. ಹುಲ್ಲು ಹುಳಿ ಹುಳಿ ಹುಳ ಎಲ್ಲ ಹುಳಿ ಹುಳಿ.